ಯಾವ ರೀತಿ ಕ್ರಮ ಇದು ಕೈಗೊಂಡಿದ್ದೀರಿ?
ನಾನು ಮಾತಾಡಿದೆ ಅಲ್ಲಿ ಈಗ ತಾನೇ ಬೆಳಿಗ್ಗೆ ಮಾತಾಡಿದೆ.
ಹಾಂ ಸರ್.
ಅವ್ರು ಯಾರು ನಮ್ಮ ವಕ್ತಾರರು ಇದಾರಲ್ಲ, ಯಾರು ಅವರು ವಕ್ತಾರ ಹೆಸರೇನು?
ಲೋಗೋ ಡೌನ್ ಮಾಡಿ, ಲೋಗೋ ಡೌನ್ ಮಾಡಿ, ಲೋಗೋ ಡೌನ್.
ನಟರಾಜ್ ಗೌಡ.
ನಟರಾಜ್ ಗೌಡ.
ಹಾ, ನಟರಾಜ್ ಗೌಡನ ಜೊತೆ ಮಾತಾಡಿದೆ.
ಲೋಗೋ ಡೌನ್, ಡೌನ್ ಮಾಡ್ರಪ್ಪ
ಹಾಂ ಸರ್.
ಎಲ್ಲ ಇನ್ನೂ ಅದು ಬಂದಾಗ್ಬಿಟ್ಟಿದೆ, ಏರ್ಪೋರ್ಟ್ ಬಂದಾಗಿದೆ.
ಲೋಗೋ. ಏ ಅಣ್ಣ, ಲೋಗೋ ನೋಡ್ರಿ ಜರಮಣ, ಸ್ವಲ್ಪ ಮೇಲೇನ ಎತ್ತಣ.
ನಾಳೆ ನಾಳಿದ್ರಲ್ಲಿ ಅದು ಬಂದು ತೆಗೆದಾಕ್ಬೋದು.
ಏ ಲೋಗೋ ಡೌನ್ ಮಾಡ್ರಪ್ಪ,
ಅದು ಬಂದು ತೆಗೆದಾಕಿದ ತಕ್ಷಣನೇ ಅವರು ಸುರಕ್ಷಿತವಾಗಿದ್ದಾರೆ ಎಲ್ಲ, ಮತ್ತು ಎಲ್ಲರೂ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಅದಾದಮೇಲೆ ಅಲ್ಲಿಂದ ಇಲ್ಲಿ ಕರ್ತರ್ತಕ್ಕಂಥ ಪ್ರಯತ್ನ
ಲೋಗೋ ಡೌನ್ ಮಾಡಿ ಇರಣ.
ಸರ್, ಕಾಲ್ ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಇವತ್ತು ಪ್ರತಿಭಟನೆ ಮಾಡ್ತಾವ್ರೆ ಸರ್, ತಮ್ಮ
ಮಾಡ್ತೀವಿ.
ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್.
ರಾಜೀನಾಮೆ ಕೊಡಬೇಕು ಅಂತ.
ಇದಕ್ಕೆ ನೀವು ಕೇಳಿದ್ರ ಪ್ರತಿಭಟನೆ ಕುಂಭಮೇಳದಲ್ಲಿ ಕಾಲ್ತುಳಿತದಲ್ಲಿ 30 ಜನ ಸತ್ರಲ್ಲ, ಮೊನ್ನೆ ಸತ್ರಲ್ಲ 242 ಜನ, ಅದಕ್ಕೆ ಯಾಕೆ ರಾಜೀನಾಮೆ ಕೊಡಬೇಕು?
ನೋಡ್ರಣ, ನೋಡಿ
ಅಂದ್ರೆ ಅಹಮದಾಬಾದ್ ಪ್ರಕರಣನ ಸರ್?
ಅದಲ್ಲಯ್ಯ, ಮೊನ್ನೆ ಅಲಹಾಬಾದ್ ಅಹಮದಾಬಾದ್ ಅದ್ಯಾರು ಸಾಹೇಬ್ ಅದು?
ಹಾಂ, ಅದೇ ಅಹಮದಾಬಾದ್ ಸರ್.
ಆಮೇಲೆ ಗೋಧ್ರಾ ಇನ್ಸಿಡೆಂಟ್ನಲ್ಲಿ ಸತ್ರಲ್ಲ, ಅದ್ಯಾರಕ್ಕೆ ಕೊಡೋದು ಜವಾಬ್ದಾರಿ? ರೈಲ್ವೆ ಇದರಲ್ಲಿ ಸತ್ರಲ್ಲ, ಅದಕ್ಕೆ ಯಾರು ಜವಾಬ್ದಾರಿ ಕೊಡೋದು? ಯಾರಿಗೆ ಜವಾಬ್ದಾರಿ ಕೊಡಬೇಕಪ್ಪ?
ಇರಣ, ಲೋಗೋ ಡೌನ್ ಮಾಡಿ.
ಆಮೇಲೆ ಬ್ರಿಡ್ಜು ಇದ್ದಕ್ಕಿದ್ದಲ್ಲೇ ಉದ್ಘಾಟನೆ ಮಾಡುವಲ್ಲೇ ಬಿದ್ದೋಯ್ತಲ್ಲ, ಕಟ್ಟಿದ ತಕ್ಷಣ ಬಿದ್ದೋಯ್ತಲ್ಲ, 140 ಜನ ಸತ್ರು, ಅದಕ್ಕೆ ಯಾರು ಕೊಡಬೇಕು?
ಅಂದ್ರೆ ಪ್ರಧಾನಿಯವರು ರಾಜೀನಾಮೆ ಕೊಡ್ಬೇಕು.
ನಾನು ಅದನ್ನು ಡಿಫೆನ್ಸ್ ತಗೋತಾ ಇಲ್ಲ, ಅದನ್ನು ಎಕ್ಸ್ಕ್ಯೂಸ್ ಆಗಿ ತಗೋತಾ ಇಲ್ಲ.
ಲೋಗೋ ಡೌನ್ ಮಾಡ್ರಪ್ಪ ಅಂತ ಹೇಳ್ತಾನೆ.
ಸಿ, ರಾಜೀನಾಮೆ ಕೇಳ್ತಕ್ಕಂಥ ಇವರು what moral right these people have? ಈಗ ಕಾಲ್ ತುಳಿತದಲ್ಲಿ ಸತ್ತದ್ದಲ್ವ ಕುಂಭಮೇಳದಲ್ಲಿ, ಆಗ ಆದಿತ್ಯನಾಥ್ ರಾಜೀನಾಮೆ ಕೊಟ್ರ ಅಥವಾ ಇವ್ರೇನಾರು ಕೇಳಿದ್ರ? ಇವ್ರು ಕೇಳಿದ್ರೇನ್ರಿ? ಮತ್ತೆ ಈಗೇನು ಇದಕ್ಕಿದೆಲ್ಲ ಏನು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ.
ಸರ್.